ಆರು ತಿಂಗಳಿಗೆಲ್ಲ ನೋಡಿ ಸರ್ ಈ ಸೈಜ್ ಬರ್ತಾವೆ ನಮ್ಮ ಹತ್ರ ಮರಿ ತೊಗೊಂಡೋದ್ರೆ. ಎರಡು ಕೋಟಿಗೂ ಹೆಚ್ಚು ಮರಿಗಳನ್ನ ನಾನು ಕೆರೆಯರಿಗೆ ಸಪ್ಲೈ ಮಾಡಿದ್ದೀನಿ. ಇದ್ರ ಹೆಸರು ಬಂದು ಗೌರಿ ಅಂತ, ಬಡವರ ಬಾದಾಮಿ ಅಂತಾನೆ ಕರಿಬೋದು ಇದನ್ನ. ನಾವ್ ಇವತ್ತು ಏನೇ ಸಂಪಾದನೆ ಮಾಡಿದ್ರು ಈ ಮೀನು ಕೃಷಿಯಿಂದನೇ ಸರ್. ಕೆರೆಯವ್ರು ಏನಾರ ಲಾಭ ಮಾಡಬೇಕು ಅಂದ್ರೆ ಕಾಟ್ಲಾ ಬಿಡಿ ಸರ್, ಕಾಟ್ಲಾನಾ ನಮ್ಮ ಹತ್ರ ಬಂದವ್ರಿಗೆ ಯಾವುದೇ ಕಾರಣಕ್ಕೂ ಮೋಸ ಮಾಡಲ್ಲ. ಹತ್ತು ಸಾವಿರ ಮರಿ ಉಳಿದ್ರು ಹತ್ತು ಲಕ್ಷ ದುಡ್ಡಾಯ್ತು. ಈ ಮೀನು ಕೃಷಿಲಿ ಯಾವುದೇ ಕಾರಣಕ್ಕೂ ಲಾಸ್ ಆಗಲ್ಲ ಸರ್. ನನ್ನ ಹೆಸರು ಬಂದ್ಬಿಟ್ಟು ನರಸಿಂಹ ಪ್ರಸಾದ್ ಅಂತ, ಶಿವಮೊಗ್ಗ ತಾಲೂಕು, ಶಿವಮೊಗ್ಗ ಡಿಸ್ಟಿಕ್ಕು, ಬೀಬಿರ್ನಹಳ್ಳಿ ಗ್ರಾಮ. ನಾನು ಇದುವರೆಗೂ ಎರಡು ಕೋಟಿಗೂ ಹೆಚ್ಚು ಮರಿಗಳನ್ನ ನಾನು ಕೆರೆಯರಿಗೆ ಸಪ್ಲೈ ಮಾಡಿದ್ದೀನಿ ಸರ್. ಇವತ್ತು ನಾವು ಇವತ್ತೇನೇ ಮಾಡಿದ್ರು ನಾವು ಈ ಮೀನಿಂದನೇ, ಇದು ನಮಗೆ ಲಕ್ಷ್ಮಿ ಹೊಲ್ದಂಗೆ ಹೊಲ್ದಿದೆ, ನಮ್ಮ ಕೈ ಹಿಡ್ದಿರೋದ್ರಿಂದನೇ ನಾವು ಇಷ್ಟು ಬೆಳೆಯೋಕ್ಕೆ ಸಾಧ್ಯ ಆಗಿದೆ ಸರ್. ಯಾವುದೇ ಕೆಲಸ ಆದರೂ ನಾಚಿಕೆ ಇರಬಾರ್ದು ಸರ್. ಈಗ ನಾವು ರೈತರ ಮಕ್ಕಳು, ರೈತರೇನು ಲಕ್ಷಗಟ್ಟಲೆ ದುಡಿಬಾರ್ದು ಅಂತ ಏನಿಲ್ವಲ್ಲ ಸರ್. ಬೆಳಗ್ಗೆ ಒಂದು ಗಂಟೆ ಸಂಜೆ ಒಂದು ಗಂಟೆ ಕೆಲಸ ಮಾಡಿದ್ವಿ ಅಂದರೆ ಮುಗೀತು
ಸರ್, ನೀವು ಮಾಡ್ತಿರೋ ಕೃಷಿ ಯಾವ ಥರ ಇದು?
ಸರ್. ಇದೊಂಥರ ಚೈನ್ ಲಿಂಕ್ ಇದ್ದಂಗೆ. ಈಗ ನಾವು ಬಿ ಆರ್ ಪಿಯಿಂದ ಸಣ್ಣ ಮರಿ ತೊಗೊಂಬಂದು ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ದಿನದವರೆಗೂ ನಾವು ಇಲ್ಲಿ ಸಾಕಿ ನಾವು ನಂತರ ಕೆರೆಯವರಿಗೆ ತೊಗೊಂಡೋಗಿ ಕೊಡ್ತೀವಿ. ಅವರು ಅದು ಒಂದೂವರೆ ಎರಡು ಕೆ ಜಿವರೆಗೂ ಬರೋವರೆಗೂ ಸಾಕಿ ಅವ್ರು ಕಟ್ಟಿಂಗ್ ಮಾಡ್ತಾರಲ್ಲ, ಅವರಿಗೆ ಸೇಲ್ ಮಾಡ್ತಾರೆ
ಸರ್, ನಿಮ್ಮಲ್ಲಿ ಯಾವ್ಯಾವ ಜಾತಿ ಮೀನು ಮರಿಗಳು ಸಿಗುತ್ತೆ?
ಸರ್. ಕಾಟ್ಲಾ, ಗೌರಿ, ರಘು, ಮುರ್ಗಲ್ಲು, ಗ್ಲಾಸ್ ಕಾರ್ಪ್ ಅಂತ ಐದು ಜಾತಿ ಸಿಗ್ತವೆ. ಈಗ ತೋರಿಸ್ತೀನಿ ನೋಡ್ರಿ ಅವೇ ಮರಿಗಳನ್ನ. ಇದ್ರ ಹೆಸರು ಬಂದು ಗೌರಿ ಅಂತ. ಇದನ್ನ ಇನ್ನೊಂದು ಭಾಷೆಯಲ್ಲಿ ಬಡವರ ಬಾದಾಮಿ ಅಂತಲೇ ಕರಿಬೋದು ಇದನ್ನು. ಯಾಕೆಂದರೆ ಇದು ಯಾವುದೇ ಮರಿ ಫೇಲ್ ಆದರೂ ಈ ಮರಿ ಮಾತ್ರ ಯಾವುದೇ ಕಾರಣಕ್ಕೂ ಫೇಲ್ ಆಗಲ್ಲ ಸರ್. ಇದು ಲಾಸ್ಟ್ ಮಣ್ಣಾರ ತಿಂದು ಜೀವ ಮಾ ಜೀವನ ಮಾಡ್ಕೊಂಬಿಡುತ್ತೆ ಸರ್ ಇದ್ರದ್ದು. ಈಗ ನಮ್ಮ ಹತ್ರ ಸಣ್ಣ ಮರಿ ತೊಗೊಂಡೋದ್ರೆ ಆರು ತಿಂಗಳಿಗೆಲ್ಲ ಇದು ಇಷ್ಟು ತೂಕ ಬಂದ್ಬಿಡತ್ತೆ ಇದು
ದೊಡ್ಡ ಆದಮೇಲೆ ಕೆ ಜಿಗೆ ಹೆಂಗೆ ಹೋಗುತ್ತೆ ಸರ್ ಇದು?
ಸರ್. ಇದೆಲ್ಲ ಒಂದು ಕೆ ಜಿಗೆ ನೂರು ನೂರೈವತ್ತು ರೂಪಾಯಿ, ಹೋಲ್ಸೇಲರ್ ಆದರೆ ನೂರು ರೂಪಾಯಿ, ರಿಟೇಲಲ್ಲಾದರೆ ನೂರೈವತ್ತು ಇನ್ನೂರು ರೂಪಾಯಿವರೆಗೂ ಇರುತ್ತೆ. ನಾವು ಕೊಡಬೇಕಾದ್ರೆ ಈ ಥರ ಇರುತ್ತೆ ಸ್ಟಾರ್ಟಿಂಗ್ ಕೊಡಬೇಕಾದ್ರೆ. ಆರು ತಿಂಗಳ ನಂತರ ನೋಡಿ ಸರ್ ಈ ಥರ ಆಗಿರುತ್ತೆ. ಇದು ಕಾಟ್ಲ, ಇದು ಶಿಕಾರಿ ಮಾಡೋಕೆ ಮಾತ್ರ ನಂಬರ್ ಒಂದು ಮರಿ ಇದು. ಕೆರೆಗೆ ಜಾಸ್ತಿ ಬಿಡೋದೇ ಕಾಟ್ಲಾನ, ಯಾಕೆಂದರೆ ಬೇಗ ಶಿಕಾರಿ ಆಗ್ತವೆ, ಬೇಗ ಗ್ರೋತಿಂಗ್ ಆಗ್ತವೆ ಅಂತ. ಇದು ರಘು ಬಂದ್ಬಿಟ್ಟು ಈಗ ಈ ಕಾಟ್ಲಾ ಆಪ್ಷನಿಗೆ ರಘು ಬಿಡ್ತಾರೆ. ಈಗ ಇದೆಲ್ಲ ಹಿಡ್ದಾದ್ಮೇಲೆ ನೆಕ್ಸ್ಟು ಇದನ್ನ ಹಿಡಿಬೋದು, ಯಾಕಂದರೆ ಇದು ಫಾಸ್ಟ್ ಗ್ರೋತಿಂಗ್ ಇರೋದ್ರಿಂದ ಬೇಗ ಇದೆಲ್ಲ ಬಲೆಗೆ ಬಿದ್ದುಬಿಡ್ತವೆ ಸರ್. ಕೆರೆಯವ್ರು ಏನಾರ ಲಾಭ ಮಾಡಬೇಕು ಅಂತ ಇದ್ದರೆ ಈ ಮೇಯ್ನ್ ಬಿಡಬೇಕಾಗಿರೋದೇ ಈ ಕಾಟ್ಲಾ ಸರ್. ಗ್ಲಾಸ್ ಕಾರ್ಪ್ ಅಂತ, ಹುಲ್ಗೆಂಡೆ ಅಂತಾರೆ ಕನ್ನಡದಲ್ಲಿ. ಇದು ಬರೀ ಹುಲ್ಲೇ ಹುಲ್ಲೇ ತಿಂದು ಬೆಳೆಯೋದು. ಕೆರೆಯಲ್ಲಿ ಚೆನ್ನಾಗಿ ಹುಲ್ಲು ಸೊಪ್ಪು ಇತ್ತು ಅಂದರೆ ಒಳ್ಳೆ ಮೀನಿದು. ಇದು ಹುಲ್ಲು ತಿನ್ಕೊಂಡೇ ಆರು ತಿಂಗಳಿಗೆಲ್ಲ ಒಂದೂವರೆ ಎರಡು ಕೆ ಜಿ ಮೂರು ಕೆ ಜಿ ಹಿಂಗೆ ಬಂದ್ಬಿಡುತ್ತೆ
ನಿಮ್ಮ ಹತ್ರ ತೊಗೊಂಡೋದ್ಮೇಲೆ ಮರಿ ಯಾವ ಥರ ಬಿಡಬೇಕು ಅವರು?
ಸರ್. ನಮ್ಮ ಹತ್ರ ತಗೊಂಡೋದ್ರೆ ಅವ್ರ ತೊಟ್ಟಿಲಿ ನಾಟಿ ಮೀನು ಯಾವುದೂ ಇರಬಾರ್ದು. ಈಗ ನಾಟಿ ಮೀನು ಇತ್ತು ಅಂದರೆ ನಾವು ತೊಗೊಂಡೋಗಿ ಬಿಡೋ ಮರಿನೆಲ್ಲ ಅವೇ ತಿಂದ್ಬಿಡ್ತವೆ. ಅದರಿಂದ ತೊಟ್ಟಿಲಿ ಯಾವುದೇ ಮರಿ ಇಲ್ದಂಗೆ ನೀರು ಖಾಲಿ ಮಾಡಿ ಫ್ರೆಶ್ ನೀರು ಬಿಟ್ಟು ನಂತರ ಒಂದು ಅಲ್ಲಿ ಅವರು ಸಗಣಿ ಕಲಿಸ್ಬಿಟ್ಟು ಬಂದು ನಮ್ಮ ಹತ್ರ ಪರ್ಚೇಸ್ ಮಾಡ್ಕೊಂಡು ತೊಗೊಂಡೋಗಿ ಆ ತೊಟ್ಟಿ ಬಿಡ್ಕೊಬೇಕಾಗತ್ತೆ.
ಇದ್ರಲ್ಲಿ ಮರಿ ಆಯ್ಕೆನೂ ತುಂಬ ಇಂಪಾರ್ಟೆಂಟಾ?
ಮ ಲಾಸ್ಟ್ ಟೈಮು ತೊಗೊಂಡೋಗ್ತಾರಲ್ಲ ಆ ಮರಿ ಯಾವುದೇ ಕಾರಣಕ್ಕೂ ಬಿಡೋಕೆ ಹೋಗ್ಬಾರ್ದು. ಯಾಕಂದರೆ ಅವು ಕಲ್ಟ್ ಬಿದ್ದಿರ್ತವೆ. ಲಾಸ್ಟ್ ಬಿಡಿಗೆ ಮತ್ತೆ ಮೊಟ್ಟೆ ಅಲ್ಲಿ ಬೇ ನಮಗೆ ಮರಿ ಮಾಡಿಸ್ಕೊಡ್ತಾರಲ್ಲ, ಅದೆಲ್ಲ ಮೊಟ್ಟೆ ಮಾಡಿಸಿ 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 ಮರಿ ವೀಕ್ಗಳಾಗಿರ್ತವೆ, ಅದರಿಂದ ಮರಿಗಳು ಸ್ಟ್ರೆಂತ್ ಇರಲ್ಲ ಅಷ್ಟು. ಏನಿದ್ರು ಸ್ಟಾರ್ಟಿಂಗ್ ಏನು ಫಸ್ಟ್ನೇ ಬ್ರೀಡು ಸೆಕೆಂಡ್ನೇ ಬ್ರೀಡ್ ಇರುತ್ತಲ್ಲ, ಈ ಮರಿ ತೊಗೊಂಡೋಗ್ಬಿಟ್ರೆ ಸೂಕ್ತ ಇರುತ್ತೆ ಸರ್ ಕೆರೆಗಳಿಗೆ ಮಾತ್ರ.
ಕೆರೆ ವಹಿಸ್ಕೊಂಡು ಮೀನು ಬಿಟ್ಟರೆ ಅದ್ರಲ್ಲಿ ಲಾಭ ಇದೆಯಾ ಸರ್ ಇದು?
ಹಂಡ್ರೆಡ್ ಪರ್ಸೆಂಟ್ ಇದೆ ಸರ್. ಈಗ ಒಂದು ಲಕ್ಷ ಅಂತ ಮರಿ ಬಿಟ್ಟಿರ್ತಾರೆ, ಆ ಒಂದು ಲಕ್ಷದಲ್ಲಿ ಅವ್ರಿಗೆ ಹತ್ತು ಸಾವಿರ ಮರಿ ಉಳಿದ್ರು ಹತ್ತು ಲಕ್ಷ ದುಡ್ಡಾಯಿತು. ಈಗ ಅವರು ಹಾಕಿರೋ ಬಂಡವಾಳ ಒಂದು ಲಕ್ಷ ಮರಿಗೆ ಏನಿಲ್ಲ ಅಂದರೂ ಒಂದು ಮೂವತ್ತರಿಂದ ನಲ್ವತ್ತು ಸಾವಿರ ಖರ್ಚಾಗಿರುತ್ತೆ. ಕೆರೆಗೆಲ್ಲ ಒಂದು ಒಂದು ಲ ಒಂದು ಒಂದೂವರೆ ಲಕ್ಷ ಖರ್ಚು ಮಾಡಿರ್ತಾರೆ ಅಂದ್ಕೊಳ್ರಿ, ಇನ್ನು ಎಂಟರಿಂದ ಒಂಬತ್ತು ಲಕ್ಷ ಲಾಭ ಇರುತ್ತೆ ಸರ್. ಇದಕ್ಕಿಂತ ಇನ್ನೇನು ಬೇಕು ಸರ್?
ಯಾವ್ಯಾವ ಜಾತಿ ಮರಿಗೆ ಏನೇನು ರೇಟಲ್ಲಿ ಮಾರ್ತೀರಾ?
ಎಸ್ ಸರ್, ಈಗ ಗೌರ್ಮೆಂಟ್ ರೇಟಿಂದ ಐದು ಪೈಸೆ ಕಮ್ಮಿಲೇ ಕೊಡ್ತಾಯಿದ್ದೀವಿ. ಈಗ ಗೌರಿ ಬಂದ್ಬಿಟ್ಟು ಗೌರ್ಮೆಂಟ್ ರೇಟಲ್ಲಿ ಸಾವಿರಕ್ಕೆ ಮುನ್ನೂರು ಇದೆ, ನಾವು ಇನ್ನೂರೈವತ್ತಕ್ಕೆಲ್ಲ ಕೊಡ್ತಾಯಿದ್ದೀವಿ ಸಾವಿರಕ್ಕೆ. ಈ ಕಾಟ್ಲ ಬಂದ್ಬಿಟ್ಟು ನಾನ್ನೂರು ಇದೆ ಗೌರ್ಮೆಂಟ್ ರೇಟು, ನಾವು ಕೊಡ್ತಿರೋದು ಮೂವತ್ತೈದು ಪೈಸೆ ಅನ್ನಂಗೆ ಸಾವಿರಕ್ಕೆ ಮುನ್ನೂರೈವತ್ತು ರೂಪಾಯಿ ಅನ್ನಂಗೆ ಕೊಡ್ತಾಯಿದ್ದೀವಿ. ಈಗ ರಘು ಮುರುಗಲು ಅಷ್ಟೇ ಸೇಮ್ ಗೌರಿ ಏನು ರೇಟ್ ಇದೆ ಅದೇ ರೇಟಲ್ಲೇ ನಾವು ಇನ್ನೂರೈವತ್ತು ರೂಪಾಯಿ ಅನ್ನಂಗೆ ಕೊಡ್ತಾಯಿದ್ದೀವಿ. ಈಗ ಹುಲ್ಗೆಂಡೆ ಬಂದ್ಬಿಟ್ಟು ಅದು ನಮ್ಮ ಬಿ ಆರ್ ಪಿಯಲ್ಲಿ ಬ್ರೀಡಿಂಗ್ ಇಲ್ಲ, ನಾವು ಕಲ್ಕತ್ತಾದಿಂದ ತರಿಸ್ಕೊಡ್ತಾ ಇರೋದು, ಅದು ಇನ್ನೂರು ರೂಪಾಯಿನ ಕೊಡ್ತಾಯಿದ್ದೀವಿ.
ಡೆಲಿವರಿಯಲ್ಲಿ ಯಾವ ಥರ ಮಾಡ್ತೀರಾ?
ಲಕ್ಷ ಎರಡು ಲಕ್ಷ ಅಂತ ಬಂದರು ಅಂದರೆ ಆಕ್ಸಿಜನ್ ಡ್ರಮ್ಮಲ್ಲಿ ನಾವೇ ತೊಗೊಂಡೋಗಿ ಸ್ಪಾಟಿಗೆ ಡೆಲಿವರಿ ಕೊಡ್ತಾಯಿದ್ದೀವಿ. ಇಲ್ಲ ಅವರೇ ಬಂದು ನಾವು ಇಲ್ಲೇ ಮರಿ ನೋಡಿ ಎಲ್ಲ ಕ್ವಾಲಿಟಿ ನೋಡಿ ಚೆಕ್ ಮಾಡಿ ತೊಗೊಂಡೋಗ್ತೀವಿ ಅಂದರೆ ಅದಕ್ಕೂ ನಾವು ಇಲ್ಲೇ ಬಂದರೆ ಕೊಟ್ಟರೆ ಕೊಡೋಕ್ಕೂ ನಾವು ರೆಡಿ ಇದ್ದೀವಿ. ಈಗ ಐದು ಸಾವಿರ ಹತ್ತು ಸಾವಿರ ಹಿಂಗೆ ಬಂದರು ಅಂದರೆ ಆ ಕವರ್ ಪ್ಯಾಕಿಂಗಲ್ಲಿ ಕೊಡ್ತೀವಿ ಸರ್. ನೋಡಿ, ಪಾ ಇದು ಸ್ಪಾನ್ ಬಿಡೋಕ್ಕಿಂತ ಮುಂಚೆ ತಳಕ್ಕೆ ಸುಣ್ಣ ಹಾಕಿರ್ತೀವಿ, ನಂತರ ಹಿಂಗೆ ನೀರು ತುಂಬಿಸ್ಬಿಟ್ಟು ಈ ಸಗಣಿನ ಈ ತೊಟ್ಟಿಗೆ ಒಂದು ನಾಲ್ಕು ಮೂರಿಂದ ನಾಲ್ಕು ಪುಟ್ಟಿ ಅಂತ ಹಾಕ್ತೀವಿ ಸರ್. ನೋಡಿರಿ ಈಗ ಹಾಕ್ತೀವಿ ಹೆಂಗೆ ಹಾಕ್ತೀವಿ ಅಂತ
ಇದೇನಕ್ಕೆ ಹಾಕೋದು?
ಸರ್. ಇದು ಈಗ ಸ್ಪಾನ್ ಬಿಡ್ತೀವಲ್ಲ, ಸ್ಪಾನ್ ಬಿಡೋದಕ್ಕೆ ಅವಕ್ಕೆ ಪ್ಲಾಂಟಿನ ಮಾತ್ರ ಉತ್ಪತ್ತಿ ಮಾಡಿಕೊಡ್ತವೆ. ಈಗ ಫುಡ್ ಹಾಕ್ತೀವಿ, ಎಕ್ಸ್ಟ್ರಾ ಫುಡ್ಡು, ಇದು ಅಡಿಷ್ನಲ್ ಫುಡ್. ಇದು ನಾವು ಶೇಂಗಾ ಹಿಂಡಿ ಹಾಕ್ತೀವಲ್ಲ, ಅದೇನಿದ್ರು ಒಂದು ಗಂಟೆ ಎರಡು ಗಂಟೆ ಕೆಲಸ ಮಾಡುತ್ತಷ್ಟೇ. ಇದು ದಿನದ ಇಪ್ಪತ್ನಾಲ್ಕು ಗಂಟೆ ಕೆಲಸ ಮಾಡೋದು ಸರ್. ಇದು ಇದು ಪ್ಲಾಂಟಿನ ಅಂತ ಉತ್ಪತ್ತಿ ಮಾಡ್ತಲ್ಲ, ಇದರಿಂದನೇ ಮರಿ ಬೇಗ ಗ್ರೋತಿಂಗ್ ಬರೋ ಕಾರಣ.
ಈಗ ಕೃಷಿ ಹೊಂಡದವರು ಸಗಣಿ ಹಾಕ್ಬೋದಾ?
ಹಾಂ, ಕೃಷಿ ಹೊಂಡ ಮೇನ್ ಹಾಕ್ಬೇಕಾಗಿರೋದೇ ಸಗಣಿ ಸರ್ ಅವರು. ಅದು ಯಾಕಂದರೆ ಫಾ ಗ್ರೋತಿಂಗ್ ಬರೋದೇ ಸಗಣಿಯಿಂದ, ಅದು ಪ್ಲಾಂಟಿನ ಉತ್ಪತ್ತಿ ಮಾಡಿಕೊಡುತ್ತೆ ಸರ್.
ಎಷ್ಟು ಹಾಕ್ತೀರಾ ಇದು?
ಈ ತೊಟ್ಟಿಗೆ ಒಂದು ನಾಲ್ಕು ಪುಟ್ಟಿ ಹಾಕ್ತೀವಿ ಸರ್.
ಫುಲ್ ಕವರ್ ಆಗೋ ಥರ ಹಾಕ್ತೀರಾ?
ಹಾಂ, ಫುಲ್ಲು ಕವರ್ ಆಗಬೇಕು, ಸುತ್ತಲೂ ಕವರ್ ಹಾಕಬೇಕು. ನಾನೀಗ ನಿಮಗೆ ತೋರ್ಸೋಕೆ ಇಲ್ಲಿ ಒಂದು ಸೈಡಿಗೆ ಹಾಕ್ತಾಯಿದ್ದೀನಿ ಅಷ್ಟೇ
ಎಷ್ಟು ದಿನಕ್ಕಿಂತ ಮುಂಚೆ ಹಾಕ್ಬೇಕಿದು?
ಸರ್. ಸ್ಪಾನ್ ಬಿಡೋಕ್ಕಿಂತ ಒಂದು ನಾಲ್ಕು ದಿನ ಮುಂಚೆ ಹಾಕಬೇಕು
ಸರ್, ಈಗ ಸುಮಾರು ಜನ ಮರಿ ಕೊಡ್ತಾರೆ, ನಿಮ್ಮ ಹತ್ರನೇ ಏನಕ್ಕೆ ತೊಗೊಬೇಕು?
ಸರ್. ಈಗ ಇದು ನಮಗೆ ಲಕ್ಷ್ಮಿ ಇದ್ದಂಗೆ, ಇದರಿಂದ ನಾವು ಅನ್ನ ತಿಂತಿರೋದು. ಇದರಲ್ಲಿ ಮೋಸ ಮಾಡದೆ ಮೋಸ ಮಾಡಿ ಬೇರೆಯವ್ರಿಗೆ ಮೋಸ ಮಾಡ್ಬೇಕು ಅನ್ನೋದು ನಮಗೆ ಇಷ್ಟ ಇಲ್ಲ. ಯಾಕಂದರೆ ನಾವು ಹೋದ್ಸಲ ಎಲ್ಲ ಕೊಟ್ಟಿದ್ದೀವಿ ಕೆರೆಯವರು, ಅವರು ಅವ್ರದ್ದು ರೆಸ್ಪಾನ್ಸ್ ಹೆಂಗಿದೆ ಅಂದರೆ ಮುಂದಿನ ವರ್ಷವೂ ನಿಮ್ಮ ಹತ್ರನೇ ತೊಗೊಳ್ತೀವಿ ಅಂತಲೂ ಹೇಳ್ತಾ ಇದ್ದಾರೆ. ಆಗಲೇ ಇಂಡೆಂಟು ಕೊಟ್ಟಿದ್ದಾರೆ ನಮಗೆ, ಆಗಲೇ ಒಂದು ಇಪ್ಪತ್ತು ಲಕ್ಷ ಇಂಡೆಂಟ್ ಬಂದಿದೆ ಆಗಲೇ. ಈಗ ಏನು ಗೊತ್ತಾ ಸರ್, ಈಗ ಅವರು ಅವ್ರ ತಾ ಅವ್ರ ಹೆಂಡ್ತಿದೋ ಅವ್ರ ಮಕ್ಳದೋ ಯಾರ್ದೋ ಒಟ್ಟು ಒಡವೆ ಗಿಡವೆ ಅಡ ಇಟ್ಟು ಸಾಲ ಮಾಡಿ ಸೂಲ ಮಾಡಿ ಮಾಡಿರ್ತಾರೆ. ಅವರಿಗೂ ಒಂದು ಒಂದು ಹತ್ತು ರೂಪಾಯಿ ಉಳಿಬೇಕು ಅಂತಲೇ ಮಾಡೋದು. ಈಗ ನಾವು ಒಂದು ಹತ್ತು ರೂಪಾಯಿ ಮಾ ದುಡಿಬೇಕು ಅಂತಲೇ ನಾವು ಮಾಡೋದು. ಈಗ ನಾವು ದುಡಿಬೇಕು ಅಂತ ಅವ್ರಿಗೆ ಮೋಸ ಮಾಡಿದ್ರೆ ನಮಗೆ ಅದರಿಂದ ದಕ್ಕ ಏನು ದಕ್ಕಲ್ಲ ಸರ್. ಅದರಿಂದ ನಾವು ಅವ್ರಿಗೇನು ತೊಂದರೆ ಆಗಲಿಲ್ಲ ನನಗೆ. ಒಳ್ಳೆ ಮರಿ ಕೊಟ್ಟು ಹೆಂಗೆ ಹೇಳ್ತಾರೋ ಆ ಲೆಕ್ಕಾಚಾರದಲ್ಲಿ ನಾವು ಮರಿ ತೊಗೊಂಡೋಗಿ ಕೊಟ್ಬಿಟ್ಟು ಬರೋ ಜವಾಬ್ದಾರಿ ನಮ್ಮದಾಗಿರುತ್ತೆ ಸರ್. ನಿಮ್ಮ ಚಾನಲ್ ಕಡೆಯಿಂದ ಬಂದರು ಅಂದರೆ, ಯಾರು ರೈತರು ನಮಗೆ ಬೇಕು ಅಂತ ಬಂದರು ಅಂದರೆ, ನಾವು ಲಕ್ಷಕ್ಕೆ ಹತ್ತು ಸಾವಿರ ಮರಿ ಗ್ರೇಸ್ ಅಂತ ಕೊಡ್ತಾಯಿದ್ದೀವಿ ಸರ್. ಅದು ಯಾವುದೇ ಡೌಟ್ ಬೇಡ, ಬಂದು ತೊಗೊಂಡೋಗ್ಲಿ.